ಹಾಯ್ ಫ್ರೆಂಡ್ಸ್, ನಾನಿವತ್ತು ವಿಸಿಟ್ ಮಾಡಿದ್ದು ಮಂಡ್ಯದ Huligere Buga. Hi hello friends, ನಾನು ನಿಮ್ಮ ಪ್ರೀತಿ ಅಪ್ಪು ಕಿಚ್ಚ. ಹೀಗೆ ನನ್ನ ಫ್ರೆಂಡ್ನ ಮೀಟ್ ಮಾಡ್ಕೊಬರೋಣ ಅಂತ ಮಂಡ್ಯಕ್ಕೆ ಹೋಗಿದ್ದೆ. ಮಂಡ್ಯದಲ್ಲಿ ನಮ್ಮ ಹುಡುಗ ಸಿಕ್ಕಿ, ಮಗ ನಿನ್ಗೊಂದು ಮಂಡ್ಯದಲ್ಲಿ ಪ್ರಖ್ಯಾತ ಒಂದು ಸ್ಥಳ ತೋರಿಸ್ತೀನಿ ಅಂತ ಹೇಳ್ದ. ಯಾವುದೋ ಮಗ ಅಂತಂದೆ. ಹಾಗೆ ಬಾ ಮಗ ರೌಂಡ್ ಸಂಡೇ ವೀಕೆಂಡಲ್ಲಿ ಬಾ ಮಗ ಅಂತ ಕರ್ಕೊಂಡೋಗಿ ಸಮ್ಮರ್ಗೆ ಒಳ್ಳೆ ಪ್ಲೇಸ್ ತೋರಿಸ್ತಾನೆ ಅಂತ ಹೋದ್ವು. ಹೋಗ್ತಾ ಹೋಗ್ತಾ ಹೋಗ್ತಾನೇ ಇದ್ವು ಗಾಡೀಲಿ.
ನನ್ನ ರಾಗ ನನ್ನದು, ನನ್ನ ತಾಳ ನನ್ನದು, ನನ್ನ ಆಸೆ ನನ್ನದು, ಎಲ್ಲೆಲ್ಲಿಯೂ ಎಂದೆಂದಿಗೂ, ಎಲ್ಲೆಲ್ಲಿಯೂ ಎಂದೆಂದಿಗೂ ನನ್ನಂತೆ ನಾನು ಇರುವೆನು, ನುಡಿವೆನು, ನಡೆವೆನು, ದುಡಿವೆನು.
ನನ್ನ ಮಚ್ಚನ್ನ ನಾನು ಕೇಳಿದೆ, ಇನ್ನೂ ಎಲ್ಲೋ ಪ್ಲೇಸ್ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾನೇ ಇದೆಯಲ್ಲೋ ಅಂತ ಅಂದೆ.
ಈ ಬಾಳಲು ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು, ನನ್ನ ತಾಳ ನನ್ನದು, ನನ್ನ ಆಸೆ ನನ್ನದು.
ಅವನಂದ, ಇರು ಮಚ್ಚ 2 ನಿಮಿಷ ತೋರಿಸ್ತೀನಿ ನಿನಗೆ ಪ್ಲೇಸ್ನ, ನೋಡಿ ನೀನೇನಂತೀಯ ಅಂತ ನಾನು ತಿಳ್ಕೊಬೇಕು ಅಂತ ಅಂದ. ಓ ಹೌದಾ, ಈ ಕಡೆ ನೋಡು ಮಗ ಅಂದ. ಓ ನೋಡೇ ನೋಡಿದೆ, ಅದೇ hulikere buga. ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು 1931ರಲ್ಲಿ ನಿರ್ಮಿಸಿರೋ ಪ್ಲೇಸು ಇದು hulikere buga ಅಂತ. ಮಂಡ್ಯದಿಂದ 25 ಕಿಲೋಮೀಟರ್ ಇರೋ ದೂರದಲ್ಲಿರೋ hulikere buga. Sir M ವಿಶ್ವೇಶ್ವರಯ್ಯನವರು ನಮ್ಮ ರೈತರಿಗೆ ನೀರಾವರಿಗೆ ಅನುಕೂಲ ಆಗಲಿ ಅಂತ ಸ್ಥಾಪಿಸಿದ. ಅಲ್ಲಿನ ಜನರು ಪಂಪ್ಸೆಟ್ ಮೂಲಕ ನೀರನ್ನು ತೆಗೆದುಕೊಂಡು ಬೆಳೆ ಬೆಳೆಸುತ್ತಿದ್ದಾರೆ. ಹೌದು, ಈ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯವರು ಸ್ಥಾಪಿಸಿರುವ ಸ್ಥಳ ತುಂಬ ಚೆನ್ನಾಗಿದೆ. ನೀವು ಆ ಕಡೆ ಬಂದರೆ ಒಂದ್ಸಲಿ ವಿಸಿಟ್ ಮಾಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ.
ನೋಡು ನೀಲಿ ಬಾನಿಗೆ ಮೋಡ ಅಂದ ತಂದಿದೆ, ಹಕ್ಕಿ ಹಾಡಿ ಹಾರಾಡಿದೆ, ಹಾಯಾಗಿ ಆನಂದದೆ. ತಂಪು ಗಾಳಿ ಬೀಸಿದೆ, ನದಿಯ ನೀರು ಓಡಿದೆ, ಹಸಿರು ಮೆತ್ತೆಯ ಹಾಸಿದೆ, ಲತೆಯಲ್ಲಿ ಹೂ ನಗುತ್ತಿದೆ. ಜಗದ ಸೊಬಗು ನನಗೆ ತಾನೆ. ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು, ನನ್ನ ತಾಳ ನನ್ನದು, ನನ್ನ ಆಸೆ ನನ್ನದು.
ಚಿಕ್ಕ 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 ಚೈ ಚಿಕ್ಕ ಚಿಕ್ಕ ಚೈ ಚಿಕ್ಕ ಚಿಕ್ಕ ಚೈ. 100 ಜನರು ಬಂದರು, 100 ಜನರು ಹೋದರು, ನನಗೆ ನಾನೇ ಸಂಗಾತಿಯು, <laughs> ನಾನೆಂದು ಸುಖ ಜೀವಿಯು. 100 ಜನರು ಬಂದರು, 100 ಜನರು ಹೋದರು, ನನಗೆ ನಾನೇ ಸಂಗಾತಿಯು, ನಾನೆಂದು ಸುಖ ಜೀವಿಯು. ಉರಿವ ಬಿಸಿಲೆ ಬಂದರು, ಗುಡುಗು ಮಳೆಯ ಸುರಿದರು, ನನಗೆ ಎಲ್ಲ ಸಂತೋಷವೇ, ದಿನಕ್ಕೊಂದು ಹೊಸ ನೋಟವೇ, ಹಗಲು ಇರುಳು ಸೊಗಸು ತಾರೆ. ರಪ್ಪ ರೇ ರ ರಾ ರ ರಾ ರ ರಾ. ಎಲ್ಲೆಲ್ಲಿಯೂ ಎಂದೆಂದಿಗೂ, ಎಲ್ಲೆಲ್ಲಿಯೂ ಎಂದೆಂದಿಗೂ ನನ್ನಂತೆ ನಾನು ಇರುವೆನು, ನುಡಿವೆನು, ನಡೆವೆನು, ದುಡಿವೆನು.
ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಅಪ್ಪು ಕಿಚ್ಚ, ಸೈನ್ ಆಫ್.
ನನ್ನ ಆಸೆ ನನ್ನದು.
ಇಲ್ಲಿನ ಮೋಟ್ರುಗಳ ಸೌಂಡ್ ಕೇಳಿದ್ರೆ ಒಂದು ಕ್ಷಣ ಎದೆ ಜಲ್ಲನ್ನುತ್ತೆ. ನೀವೇ ಒಂದ್ಸಲ ಕೇಳಿ ನೋಡಿ.